Nati Koli ಮಡಿಕೆ Biryani ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡ್ಸೇ ಅವರು ಮಾಡಿರೋದು.
ವೆರೈಟಿ ಆಫ್ ಒಬ್ಬಟ್ಟು ಮಾಡ್ತಾರಲ್ಲ, ಅದೆಲ್ಲ ತಿಂತೀವಿ. ಆಮೇಲೆ ದೋಸೆ, Benne Dosa, ಆಮೇಲೆ ಸೋಡಾ.
ಓವರ್ ಎಲ್ಲ ಫುಲ್ ಎಲ್ಲ ಚೆನ್ನಾಗಿದೆ. ಎಲ್ಲ ಒಂದು ಕಡೆಯಿಂದ ಈಗ ಎಲ್ಲ ಕಡೆ ಟೇಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬೊಂಬು Biryani. ಹೋದ್ ಸಲ ಬಂದಾಗ್ಲೂ ಇಲ್ಲಿ ತುಂಬಾ Taste ತುಂಬಾ ಇಷ್ಟ ಆಯಿತು. ಹಾಗಾಗಿ ಫಸ್ಟ್ ಇದೇ ಟ್ರೈ ಮಾಡೋಣ ಅಂತ ಇಲ್ಲೇ ಬಂದಿದ್ದೀವಿ.
ತುಂಬಾ ಖುಷಿ ಆಗುತ್ತೆ, ಎಲ್ಲೆಲ್ಲಿಂದನೂ ಬರ್ತಾರೆ. ನಾವಿಲ್ಲೇ ಹತ್ರದಲ್ಲಿದ್ದೀವಲ್ಲ, ಬಂದು ಟ್ರೈ ಮಾಡಿ ತುಂಬಾ ಖುಷಿ ಆಗುತ್ತೆ.
ಹೊಸಕೋಟೆ ದಮ್ Biryani ಅಂತ ನಾವು ಸ್ಟಾಲ್ ಮಾಡಿಕೊಂಡಿದ್ದೀವಿ. ಮೈಸೂರು ನೋಡಿ ತುಂಬಾ ಚೆನ್ನಾಗಿದೆ ಸರ್. ಎಲ್ಲರೂ ಊಟ ಮಾಡಿ ನೆಮ್ಮದಿಯಿಂದ ಹೋಗಿ ಸರ್.
ಮಡಕೆ Biryani ಚೆನ್ನಾಗಿದೆ, ಸೂಪರ್ ಆಗಿದೆ.
ಅಮೃತ.
ಏನ್ ತಿಂದೆ ನೀನು?
ಏನ್ ತಿಂದೆ?
French fries.
ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ.
ಇನ್ನೇನ್ ತಿನ್ಬೇಕು ನೀನು?
ಏನ್ ತಿನ್ಬೇಕು?
ಏನ್ ತಿನ್ಬೇಕು?
Ice cream.
ಆಮೇಲೆ?
ಅಷ್ಟೇ.
ಆಹಾರ ಮೇಳದಲ್ಲಿ ಅಷ್ಟೇನಾ?
ಮಿಥುನ್.
ಏನ್ ತಿಂದೆ?
ನಾನು ಶವರ್ಮಾ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಏನ್ ತಿಂದೆ?
Biryani.
ಆಮೇಲೆ?
French fries.
ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗೈತೆ.
ನಮ್ಮ ಹೆಸರು ರಮಾ ರಾಘವನ್ ಅಂದು. ಮೈಸೂರು. ನಾನು ಮೈಸೂರಿನವಳೆ. ಈಗ ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀವಿ. ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆಹಾರ ಮೇಳಕ್ಕೆ ಒಂದು 4 ವರ್ಷದಿಂದ ಬರ್ತಾ ಇದ್ದೀನಿ. ಹೋದ ಸತಿಯಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಜಾಸ್ತಿ ಚೆನ್ನಾಗಿದೆ ಅಂತ. ಅರೇಂಜ್ಮೆಂಟ್ ಚೆನ್ನಾಗಿದೆ.
ಏನ್ ಇಷ್ಟ ಆಗುತ್ತೆ ಆಹಾರ ಮೇಳದಲ್ಲಿ?
ಫುಡ್ ಅಂದರೆ ನಮಗೆ ಇದು ಏನು ಧಾರವಾಡ ಸೈಡು, ಆಮೇಲೆ Benne Dosa ಅದೆಲ್ಲ. ನಾವೆಲ್ಲ ವೆಜ್ಜು, ಸೊ ಅದಕ್ಕೆ ವೆಜ್.
ವೆಜ್ ಆದ್ರೂ ಇಷ್ಟಪಡುವಂತ ತಿನಿಸುಗಳೆಲ್ಲ ಸಿಗುತ್ತಾ?
ಹೌದು ಹೌದು ಹೌದು.
ಏನೇನ್ ತಿಂತೀರಿ?
ಒಬ್ಬಟ್ಟು, ವೆರೈಟಿ ಆಫ್ ಒಬ್ಬಟ್ಟು ಮಾಡ್ತಾರಲ್ಲ, ಅದೆಲ್ಲ ತಿಂತೀವಿ. ಆಮೇಲೆ ದೋಸೆ, Benne Dosa, ಆಮೇಲೆ ಸೋಡಾ. ಈಗ ಹೊಸದು ಏನೋ ಮಡಿಕೆ ಸೋಡಾ ಅಂದು ಇದೆ, ಅದೆಲ್ಲ ಇಷ್ಟ. ವರ್ಷ ವರ್ಷಕ್ಕೆ ಇನ್ನೂ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಪಬ್ಲಿಕ್ ಸುಮಾರು ಎಲ್ಲ ನೋಡ್ಬಿಟ್ಟು ಚೆನ್ನಾಗಿದೆ ಅಂದು ಹೇಳ್ತಾರೆ. ಅದು
ನಾವು HD ಕೋಟೆಯಿಂದ ಬಂದೀವಿ ಸರ್. ಆಹಾರ ಮೇಳಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಬೊಂಬು Biryani ಚೆನ್ನಾಗಿ ಮಾಡ್ತಾರೆ ಅಂತ ಊಟ ಮಾಡಕ್ಕೆ ಬಂದಿದ್ದೀವಿ ಸರ್. ಎಲ್ಲ ಕಡೆನೂ ನೋಡ್ಕೊ ಬರ್ತಾ ಇದೀವಿ ಸರ್. ತುಂಬ ಚೆನ್ನಾಗಿದೆ ಎಲ್ಲ ಕಡೆ.
ದಸರಾ ಬರ್ತಾ ಇರೋದು?
ನಾವು 6ನೇ ವರ್ಷದಿಂದ ಬರ್ತಾಯಿದ್ದೀವಿ ಸರ್.
ಆಹಾರ ಮೇಳಕ್ಕೆ ಬರ್ತೀರಿ?
ಆಹಾರ ಮೇಳಕ್ಕೆ ಪ್ರತಿ ವರ್ಷ ಬರ್ತೀವಿ ಸರ್.
ಏನೇನ್ ತಿಂದ್ರಿ?
ಬೊಂಬು Biryani ತಿಂದ್ವಿ ಸರ್.
ಏನಂತೀರಿ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಬೊಂಬು Biryani. ಹೋದ ಸಲ ಬಂದಾಗ್ಲೂ ಇಲ್ಲಿ ತುಂಬ ಟೇಸ್ಟ್ ತುಂಬ ಇಷ್ಟ ಆಯಿತು. ಹಾಗಾಗಿ ಫಸ್ಟ್ ಇದೇ ಟ್ರೈ ಮಾಡೋಣ ಅಂತ ಇಲ್ಲೇ ಬಂದಿದ್ದೀವಿ.
ಬೇರೆ ಮಳಿಗೆಗಳಿಗೆ ಹೋಗಿದ್ದೀರಾ?
ಇನ್ನೂ ಹೋಗಿಲ್ಲ, ಫಸ್ಟ್ ಇಲ್ಲೇ ತಿಂತಾ ಇರೋದು.
ಚೆನ್ನಾಗಿದೆಯಾ?
ಹಾಂ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಹಾರ ಮೇಳ ಇವಾಗ ಫಸ್ಟ್ ಹಿಂಗೆ ಬಂದಿದ್ದು, ಇಲ್ಲಿ ಎಲ್ಲ ನೋಡಬೇಕು ಸರ್. ಆಹಾರ ಹಾಂ, ತಿನ್ಕೊಂಡು ಎಲ್ಲ ರೌಂಡ್ ಹೊಡ್ಕೊಂಡು.
ರೌಂಡ್ ಹೊಡಿತೀರಿ? ಊಟ ಮಾಡಲ್ಲ ಇವತ್ತು ಮನೇಲಿ?
ಎಲ್ಲ ಇಲ್ಲೇ ಆಗ್ತಿದೆ.
ಇಲ್ಲೇ.
ಹಾಂ.
ನನ್ನ ಹೆಸರು ದೀಪಿಕಾ ಅಂತ.
ಎಲ್ಲಿಂದ ಬಂದಿದ್ರಿ?
ನಾನು ಮೈಸೂರೇ, born and brought up in Mysuru only. ಹಾಂ.
ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನು ಎವ್ರಿ ಇಯರ್ ಬರ್ತೀನಿ, ಎವ್ರಿ ಇಯರ್. ಹಾಂ, ಚೆನ್ನಾಗಿದೆ. ಈ ಸಲ ಸ್ವಲ್ಪ ಸ್ಟಾಲ್ಸ್ ಜಾಸ್ತಿ ಇದೆ, ಚೆನ್ನಾಗಿದೆ. ಟ್ರೈ ಮಾಡಿ ಡಿಫ್ರೆನ್ಸ್ ಅಂದರೆ ಈ ಸಲ ನೀವು ನೋಡ್ಬೋದು, ಮಡ್ಕಾ ಸೋಡಾ ಇತ್ತು, ಪುಡಿಂಗ್ ಇದೆ, ಆಮೇಲೆ Biryani ಟ್ರೈ ಮಾಡಿದೆ, ಕುಲ್ಫಿ ಟ್ರೈ ಮಾಡಿದ್ದೀನಿ, ಮುಂಬೈ ಕುಲ್ಫಿ. ನೋಡೋಣ ನೆಕ್ಸ್ಟ್ ಏನೇನು ಟ್ರೈ ಮಾಡೋಣ ಅಂತ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
Biryani?
Biryani ಚೆನ್ನಾಗಿತ್ತು, ಕಾಂಬೋ ಕೊಟ್ಟಿದ್ರು 99ಗೆ, ಚೆನ್ನಾಗಿತ್ತು. ಅದೇ ಮೈಸೂರು ದಮ್ Biryani ತೊಗೊಂಡ್ವಿ. ಅದು ಬಿಟ್ಟರೆ ಅದ್ಯಾವುದೋ ಟ್ರೆಬಲ್ದು ತೊಗೊಂಡಿದ್ವಿ, ಬಂಬು Biryani ಚೆನ್ನಾಗಿತ್ತು.
ಪುಷ್ಪ.
ಎಲ್ಲಿಂದ ಬಂದಿದ್ದೀರಿ?
ಮೈಸೂರೇ. ಆಹಾರ ಮೇಳಕ್ಕೆ ಬಂದಿದ್ವಿ, ತುಂಬ ಚೆನ್ನಾಗಿತ್ತು. Nati Koli ಮಡಿಕೆ Biryani ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡ್ಸೇ ಅವರು ಮಾಡಿರೋದು. ಆಮೇಲೆ ಮಸಾಲೆ ದೋಸೆ ತುಂಬ ಚೆನ್ನಾಗಿತ್ತು, Benne Dosa ಚೆನ್ನಾಗಿತ್ತು ಒಟ್ಟು ಸರ್. ತುಂಬ ಖುಷಿ ಆಯಿತು. ಹೌದು ಸರ್, ಫ್ಯಾಮಿಲಿಯೆಲ್ಲ ಬಂದಿದ್ದೀವಿ ಸರ್. ಮಡಕೆ Biryani, Nati Koli ಮಡಕೆ Biryani, ಮಸಾಲ ದೋಸೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ತಿಂದು ಸರ್, ತುಂಬ ಚೆನ್ನಾಗಿತ್ತು.
ಚೆನ್ನಾಗಿದೆಯಾ?
ಹಾಂ, ತುಂಬ ಚೆನ್ನಾಗಿ ಸರ್.
ಎಷ್ಟು ವರ್ಷದಿಂದ ಬರ್ತೀರಿ?
ಹೆಚ್ಚು ಕಮ್ಮಿ ಒಂದು 5-6 ವರ್ಷದಿಂದ ಬರ್ತಾಯಿದ್ದೀವಿ ಸರ್ ನಾವು.
ಆಹಾರ ಮೇಳಕ್ಕೆ?
ಹೌದು ಸರ್.
ಚೆನ್ನಾಗಿ ಅನ್ಸುತ್ತಾ?
ಹಾಂ,
ಈ ಸರಿ ಏನು ಡಿಫ್ರೆನ್ಸ್ ಅನ್ಸುತ್ತೆ ಈ ಸರಿ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಇದಾಗಿದೆ, ಚೆನ್ನಾಗಿದೆ ಅಷ್ಟೆ.
ಸಿಂಚನ ಅಂತ.
ಎಲ್ಲಿಂದ ಬಂದಿದ್ದೀರಿ?
ಗುಂಡ್ಲುಪೇಟೆಯಿಂದ. ಹಾಂ.
ಎಲ್ಲಿಗೆ ಬಂದಿದ್ದೀರಿ?
ಆಹಾರ ಮೇಳಕ್ಕೆ ಬಂದಿದ್ದೀವಿ.
ಏನ್ ಅನ್ಸುತ್ತೆ?
ಫುಡ್ಡೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಸ್ಟೈಲಿಯಲ್ಲೂ ಸ್ವಲ್ಪ ನೋಡ್ತಾ ಇದ್ದೀವಿ ಹೆಂಗೆಂಗಿರುತ್ತೆ ಅಂತ. ಅಲ್ಲಿ ಹೋಗಿ ತಿನ್ನೋದ್ಕಿಂತ ಒಂದೇ ಕಡೆ ಇಲ್ಲಿ ಎಲ್ಲಾನು ಫುಡ್ನ ಹಾಕಿದಾರಲ್ಲ.
ಏನ್ ತಿಂದ್ರಿ?
ನಾವು Biryani, ಬಂಬು Biryani ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು ತುಂಬ. ಐಸ್ ಕ್ರೀಮ್ಸು ಎಲ್ಲ ಕಡೆನೂ ತಿಂದ್ವಿ.
ವೆಜ್?
ವೆಜ್ಜು ಟ್ರೈ ಮಾಡಿದ್ವಿ, ಚುರ್ಮುರಿ, ಪಾನಿಪುರಿ ಈ ಥರ ಟ್ರೈ ಮಾಡಿದ್ವಿ.
ಒಬ್ಬರೇ ಬಂದಿದ್ದೀರಾ, ಫ್ಯಾಮಿಲಿ?
ಇಲ್ಲ, ಫ್ಯಾಮಿಲಿ ಎಲ್ಲ ಬಂದಿರೋದು.
ಎಲ್ಲರೂ ಅಂದ್ರೆ ಇವತ್ತು ಮನೇಲಿ ಅಡುಗೆ ಮಾಡಲ್ಲ?
ಇಲ್ಲ, ಎಲ್ಲ ಇಲ್ಲೇ ಟ್ರೈ ಮಾಡಿದ್ವಲ್ಲ, ಮನೇಲಿ ಮಾಡಲ್ಲ.
ಪ್ರತಿ ವರ್ಷ ಬರ್ತೀರಾ?
ಹಾಂ ಹೌದು, ಪ್ರತಿ ವರ್ಷ ಬರ್ತೀವಿ. ಎಲ್ಲ ಥರ ಫುಡ್ ಟ್ರೈ ಮಾಡ್ಬೇಕಂತಾನೆ ಬರ್ತೀವಿ. ತುಂಬ ಖುಷಿ ಆಗುತ್ತೆ, ಎಲ್ಲೆಲ್ಲಿಂದನೂ ಬರ್ತಾರೆ. ನಾವಿಲ್ಲೇ ಹತ್ರದಲ್ಲಿದ್ದೀವಲ್ಲ, ಬಂದು ಟ್ರೈ ಮಾಡಿ ತುಂಬ ಖುಷಿ ಆಗುತ್ತೆ. ನಮ್ಮ ಸರೌಂಡಿಂಗಲ್ಲೇ ಇರೋದು ಮಂಡ್ಯ ಸ್ಟೈಲು, ಮಲೆನಾಡು ಸ್ಟೈಲು, ಉತ್ತರ ಕರ್ನಾಟಕ ಸ್ಟೈಲು ಎಲ್ಲ ಥರನೂ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು.
ತಾಸೀನಾ ಅಂತ ಹೇಳಿ.
ಎಲ್ಲಿಂದ ಬಂದಿದ್ದೀರಿ?
ನಾನು ಮೈಸೂರಿಂದನೇ, ಮಡಿಕೇರಿಯಿಂದ ಬಂದಿರೋ, ಇಲ್ಲಿ ಸ್ಟಡಿ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಫುಡ್ ಮೇಳ ಬಂದಿರೋದು.
ಹೆಂಗ್ ಅನ್ಸುತ್ತೆ?
Yeah, I am happy.
But I have to explore now food. ಇವಾಗ ಎಕ್ಸ್ಪ್ಲೋರ್ ಜಸ್ಟ್ ಈಗ ಪೊಟೆಟೊ ರೋಸ್ಟ್, ಪೊಟೆಟೊ ಫ್ರೈ ಮಾತ್ರ ಮಾಡಿರೋದು.
ಏನೇನು ಟೇಸ್ಟ್ ಮಾಡಿದ್ರಿ?
It was nice.
ಅದು ಏನೇನು ಟೇಸ್ಟ್ ಮಾಡಬೇಕು ಅನ್ಕೊಂಡಿದ್ದೀರಿ?
ಎಲ್ಲ ಟೇಸ್ಟ್ ಮಾಡಬೇಕು ಅಂತ ಇದ್ದೀನಿ.
ನನ್ನ ಹೆಸರು ಪುಷ್ಪ ಅಂತ. ಹಾಸನ ಜಿಲ್ಲೆ ರಾಮನಾಥಪುರ, ಅರಕಲಗೂಡು ತಾಲೂಕು. 2025ರ ಆಹಾರ ಮೇಳ ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. Vegetarian, non vegetarian.
Siddaraju.
ಎಲ್ಲಿ, ಯಾವರು?
ನಾವು ಸ್ಯಾಟಲೈಟ್ ಬೆಂಗಳೂರು.
ಬೆಂಗಳೂರು. ಇಲ್ಲಿ ಆಹಾರ ಮೇಳಕ್ಕೆ ಬಂದಿದ್ದೀರಾ?
ಆಹಾರ ಮೇಳಕ್ಕೆ ಬರ್ತಾನೆ ಇರ್ತೀವಿ ನಾವು.
ಬರ್ತಾರೆ.
ಹಾಂ, ಬರ್ತಾರೆ. ಚೆನ್ನಾಗಿದೆ, ಎಲ್ಲ ಐಟಮ್ ಎಲ್ಲ ಚೆನ್ನಾಗಿದೆ ಇಲ್ಲಿ.
ಏನೇನು ತಿಂದ್ರಿ?
ನಾವಲ್ಲಿ ಕೈಮಾ ತಿಂದೆ. ಕೈಮಾ ಒಂದು ಪಲಾವ್ ತಿಂದಿದ್ದೀನಿ, ಕೈಮಾ ತಿಂದಿದ್ದೀನಿ, ಈಗ ಇದು ತಿಂತಾ ಇದ್ದೀನಿ.
ಏನದು?
ಹಾಂ, ಬಂಗಾರಪೇಟೆ ಪಾನಿಪುರಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಇಲ್ಲ, ನೀವು ಇದಕ್ಕೆ ಬರ್ತೀರಿ ಆಹಾರ ಮೇಳಕ್ಕೆ?
ಹಾಂ, ಆಹಾರ ಮೇಳಕ್ಕೆ ಬರ್ತೀವಿ.
ಬರ್ತೀರಾ?
ಹಾಂ, ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ?
ಚೆನ್ನಾಗಿದೆ ಇಲ್ಲಿ, ಎಲ್ಲ ಐಟಮು ಚೆನ್ನಾಗಿ ಮಾಡ್ತಾರೆ ಇಲ್ಲಿ.
ಬೆಂಗಳೂರಿಗಿಂತ ಚೆನ್ನಾಗಿರುತ್ತಾ?
ತುಂಬಾ ಚೆನ್ನಾಗಿದೆ, ಬೆಂಗಳೂರಿಗಿಂತ ಚೆನ್ನಾಗಿದೆ.
ಅಳಗು ಸರವಣನ್.
ಏನ್ ಬಂದಿದ್ದೀರಿ?
ಫುಡ್ ಮೇಳಕ್ಕೆ ಬಂದಿದ್ದೀವಿ ಸರ್. ಅಲ್ಲಿ ನಾನ್ ವೆಜ್ ಅವ್ರಿಗೆ, ವೆಜ್ ಅವ್ರಿಗೆ ಚೆನ್ನಾಗಿದೆ. ಈ ಸತಿ ಲಾಸ್ಟ್ ಟೈಮಿಂದ ನೋಡಿದ್ದಕ್ಕೆ ಈ ಸತಿ ಚೆನ್ನಾಗಿದೆ. ಸೊ ಸ್ಟಾಲ್ಸ್ ಜಾಸ್ತಿ ಇದೆ, ವೆರೈಟೀಸ್ ಜಾಸ್ತಿ ಆಗಿದ್ದಾರೆ. ಸೊ ಖುಷಿ ಆಯಿತು ಬಂದದಕ್ಕೆ.
ನಾವು ರಾಮನಗರ ತಾಲೂಕು ಗೊರದೊಡ್ಡಿಯಿಂದ ಬಂದಿದ್ದೀವಿ. Nati Koli ಎಲ್ಲ ಆಗ ಮೈಸೂರು ಎಲ್ಲ ರೌಂಡ್ ಹಾಕ್ಕೊಂಡು ಇಲ್ಲಿಗೆ ಈಗ Nati Koli ಬೊಂಬು Biryani ತಿನ್ನಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ. ಓವರ್ ಎಲ್ಲ ಫುಲ್ ಎಲ್ಲ ಚೆನ್ನಾಗಿದೆ. ಎಲ್ಲ ಒಂದು ಕಡೆಯಿಂದ ಈಗ ಎಲ್ಲ ಕಡೆ ಟೇಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಂ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಬಂದಿದ್ದೀವಿ, ತುಂಬ ಚೆನ್ನಾಗಿದೆ. ಈ ಆಹಾರ ಮೇಳ ಎಲ್ಲ ಕಡೆನೂ ಸ್ಯಾಂಪಲ್ ನೋಡ್ಕೊಂಡು ಬರ್ತಾ ಇದ್ದೀವಿ. ಇದು ಬೊಂಬೆಲ್ ಮಾಡಿರೋ Biryani ನಾಟಿ ಕೋಳಿದು, ಅದು ತುಂಬ ಚೆನ್ನಾಗಿದೆ. ತಿನ್ಕೊಂಡು ಈಗ ಎಲ್ಲ ಕಡೆ ಹೋಗ್ತಾ ಇರ್ತೀವಿ ನೋಡು.
ಸರ್ ರಾಕೇಶ್.
ಎಲ್ಲಿಂದ ಬಂದಿದ್ದೀರಿ?
ದೇವನೂರಿಂದ. ದೇವನೂರು.
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು.
ಎಷ್ಟು ವರ್ಷದಿಂದ ಬರ್ತೀರಿ?
ಇವಾಗ ಫಸ್ಟು.
ಈ ವರ್ಷನೇ ಫಸ್ಟ್?
ಈ ವರ್ಷ ಫಸ್ಟು.
ಇವರು ಮೊದಲಿಂದ ಬಂದಿಲ್ಲ?
ಇದೇ ಫಸ್ಟು. Biryani, ಮಡಕೆ Biryani, ಮಡಕೆ Biryani ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಷ್ಟು ರೇಟು?
150.
150.
150.
ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ನಮ್ಮ ಇರ್ಫಾನ್ ಸರ್.
ಏನ್ ಮಾಡ್ತೀರಿ?
ಸೆಕೆಂಡ್ ಶವರ್ಮಾ ರೋಲ್ ಮಾಡ್ತಾ ಇದ್ದೀನಿ ಸರ್.
ಹೆಂಗೆ ಹೆಂಗೆ ಹೆಂಗ್ ಅನ್ಸುತ್ತೆ?
ಪರವಾಗಿಲ್ಲ ಸರ್, ಇವತ್ತು ಒಂಚೂರು ಡಲ್ ಐತೆ, ನನ್ನ ಪರವಾಗಿಲ್ಲ.
ಈ ಸರಿ ಹೆಂಗ್ ಬರ್ತಾ ಇದೆ ವ್ಯಾಪಾರ?
ವ್ಯಾಪಾರ ಸ್ವಲ್ಪ ಡಲ್ಲೇ ಸರ್.
ಡಲ್ಲೇನೆ?
ಹಾಂ.
ಈ ಸರಿ, ಈ ವರ್ಷ?
ಈ ವರ್ಷ ಒಂಚೂರು ಡಲ್ಲ, ಇವತ್ತೊಂದು ದಿವಸ ಡಲ್ಲು, ಮಿಕ್ಕಿದೆಲ್ಲ ನಾರ್ಮಲ್ ಐತೆ ಸರ್, ಪರವಾಗಿಲ್ಲ. ಗುರುವಾರ ಅಲ್ವಾ ಸರ್ ಇವತ್ತು?
ಅಂದ್ರೆ ಜಾಸ್ತಿ ಬರಲ್ಲ?
ಹಾಂ, ಜಾಸ್ತಿ ಬರಲ್ಲ. ಏನಿದ್ರು ಸ್ವಲ್ಪ ಸಾಯಂಕಾಲ ಆದ ತಕ್ಷಣ 6 ಗಂಟೆ 7 ಗಂಟೆ ಸ್ಟಾರ್ಟ್ ಆಗುತ್ತೆ.
ಜನ ಜಾಸ್ತಿ ಬರ್ತಾರೆ?
ಹಾಂ, ಬರ್ತಾರೆ ಸರ್.
ವ್ಯಾಪಾರ ಆಗುತ್ತಾ?
ಹಾಂ, ಬರ್ಬೋದು ಸರ್.
ನಿಮ್ದು ಸ್ಟಾಲ್ ಇದು?
ನಮ್ದಲ್ಲ ಸರ್, ಓನರ್ ಸ್ಟಾಲು.
ಹಾಂ, ಎಲ್ಲರಿಗೂ ನಮಸ್ಕಾರ. ನಾನು ಮದ್ದೂರು ಯಳಂದೂರು ತಾಲೂಕು ಚಾಮರಾಜನಗರದಿಂದ ಬಂದಿದ್ದೀನಿ. ಹೊಸಕೋಟೆ ದಮ್ Biryani ಅಂತ ನಾವು ಸ್ಟಾಲ್ ಮಾಡಿಕೊಂಡಿದ್ದೀವಿ. ಮೈಸೂರು ನೋಡೋಕೆ ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಊಟ ಮಾಡಿ ನೆಮ್ಮದಿಯಿಂದ ಹೋಗಿ ಸರ್. ಆದಷ್ಟು ಸ್ವಲ್ಪ ಜಾಗೃತೆಯಿಂದ ಇರಿ ಅಷ್ಟೇ ಸರ್ ಹೇಳಕ್ಕೆ ಬಯಸ್ತೀನಿ.